ಈ ಮಾಲೆ ನನದೆನಲೇ ಮುಸಿನಗದೆ ಬಿಡಿ ಹೂವು, ಈ ಕವಿತೆ ಚೆಲುವೆನಲೇ ನಗದೆ ಕಡಲಿನಲೇ, ರಾಗ ಬಲು ಸೊಗಸೆನಲೇ ಹಾರಿ ಹೋಗದೆ ಗಾಳಿ, ನನ್ನದೆನ್ನುವುದೇನು ಮುದ್ದುರಾಮ, ನನ್ನದೆನ್ನುವುದೇನು ಮುದ್ದುರಾಮ.
ನಾವು ನುಡಿಯತಕ್ಕಂಥ ನುಡಿ ನಮದೇ ಅಲ್ಲ, ನಾವು ನಗತಕ್ಕಂತಹ ನಗು ನಮದೇ ಅಲ್ಲ, ನಾವು ನಡೆಯತಕ್ಕಂತಹ ನಡಿಗೆ ನಮದೇ ಅಲ್ಲ, ನಾವಿರ್ತಕ್ಕಂತಹ ಮನೆ ನಮದೇ ಅಲ್ಲ, ನಮ್ಮ ಮನೆಯಲ್ಲಿ ತಯಾರಿಸಿರುವಂತಹ ಅಡಿಗೆ ರುಚಿ ಅದರ ಪದಾರ್ಥ ನಮದೇ ಅಲ್ಲ, ಯಾವುದೂ ನಮದಲ್ಲ. ಸುದೀರ್ಘವಾಗಿ ಯೋಚನೆ ಮಾಡಿದರೆ ಈ ಜೀವದ ಉಸಿರು ನಮದೇ ಅಲ್ಲ, ಎಲ್ಲವೂ ಕೂಡ ಅವನದೇ. ಆ ದೃಷ್ಟಿಯಿಂದಲೇ ನಮ್ಮಲ್ಲಿ ಕವಿವಾಣಿ ಹೇಳಿದ್ದು, ತನುವು ನಿನ್ನದು, ಮನವು ನಿನ್ನದು, ಜೀವ ನಿನ್ನದು ನಿನ್ನದು. ಇಂತಹ ಒಂದು ಮಾತನ್ನು ನಿತ್ಯ ಅರ್ಥ ಮಾಡಿಕೊಂಡು ಬಿಟ್ಟರೆ ಮನುಷ್ಯನಿಗೆ ಅಹಂಕಾರ ಇರೋದೇ ಇಲ್ಲ. ಎಲ್ಲವೂ ಕೂಡ ಆ ಭಗವಂತನ ಕೃಪೆಯಿಂದ ಲಭ್ಯವಾಗಿರ್ತಕ್ಕಂಥದ್ದು. ಅದರಿಂದ ನಾವು ಒಂದು ತಿಳ್ಕೋಬೇಕು ಬದುಕಿರುವವರೆಗೆ, live let live, each one reach one, deserve and desire ಅಂತ. ಇನ್ನಾದರೂ ಅರ್ಥ ಆಯ್ತಲ್ಲ? ಹಂಚಿಕೆಯೇ ನಮ್ಮ ಬದುಕು. ಅಂತಹ ಒಂದು ಸಂಚಿಕೆಯ ಮಾತು ನಮಗೆ ಯಾವತ್ತೂ ಕೂಡ ಸಂತಸವನ್ನು ತರುತ್ತಿರಲಿ. ನಮಸ್ಕಾರ.